ಆಸನರಾಗಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕೃಷ್ಣಮೂರ್ತಿ ಅವರೇ ಹಾಗೂ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾಶಂಕರ್ ಸರ್ ಅವರೇ ಹಾಗೂ ಗುರುಳಿ ಜಗದೀಶ್ ಅವರೇ, ವಿ ಎಸ್ ಎನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರೇ ಹಾಗೂ ಸಿ ಎನ್ ಪ್ರಕಾಶ್ ಅವರೇ ಹಾಗೂ ರಾಜಾಗೌಡ್ರೆ, ನಮ್ಮ ಎನ್ ಆರ್ ಎಸ್ ಟೊಮಾಟೊ ಮಂಡಿಯ ಅಧ್ಯಕ್ಷರು ಮತ್ತು ನಮ್ಮ ಬಂಗಾರ ಪ್ರಿಯರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣವರೇ, ಇವಾಗಿರ್ತಕ್ಕಂಥ ಬಾಬು ಅವರೇ, ಶಂಕರ್ ರೆಡ್ಡಿ ಅವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ನಗರ ಸ- ನಮ್ಮ ಆ, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಎಲ್ಲ ನನ್ನ ಆ, ಮುಖಂಡರು, ದೇವರಾಜಣ್ಣವರು ಎಲ್ಲ ಕೂತಿದ್ದಾರೆ. ಎಲ್ರಿಗೂ ಹೆಸರು ಹೆಸರಿಗೂ ನಮಸ್ಕರಿಸುತ್ತಾ, ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ನಮಸ್ಕರಿಸುತ್ತಾ, ಇವತ್ತು ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆಯ ಕಾರಣಕರ್ತರಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಡೇಟ್ ಫಿಕ್ಸ್ ಮಾಡಿ ಇಪ್ಪತ್ತೊಂಬತ್ತು ಅಥವಾ ಇಪ್ಪತ್ತೈದನೇ ತಾರೀಕಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತಕ್ಕಂಥ ಡೇಟ್ ಫಿಕ್ಸ್ ಮಾಡಿ, ಇಪ್ಪತ್ತೊಂಬತ್ತು ಬಂದು ಸ್ವಲ್ಪ ಡೇಟ್ ಹೆಚ್ಚು ಕಡಿಮೆ ಆಗುತ್ತೆ, ಗುರುವಾರ ಸಮಥಿಂಗ್ ಬರ್ತದೆ, ನಾನ್ ವೆಜ್ ತಿನ್ನಕ್ಕಾಗಲ್ಲ, ನೀವು ಇಪ್ಪತ್ತೈದನೇ ತಾರೀಕು ಬರಬೇಕು ಅಂತ ಈ ಕಾರಣಕರ್ತರಾಗಿರ್ತಕ್ಕಂಥ ಈ ಪಂಚಾಯತಿಯ ಮುಖಂಡರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಇರ್ತಕ್ಕಂಥ ಆನಂದ್ ರೆಡ್ಡಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಆ, ಮುಖಂಡರಾಗಿರ್ತಕ್ಕಂಥ ರಾಮಲಿಂಗ ಕೂಡ ಕೂತವ್ರೆ, ಎಲ್ಲ ನನ್ನ ಮುಖಂಡರು ಕೂತಿದ್ದೀರಿ. ನಾನು ಒಂದು ಹೇಳಕ್ಕೆ ಕಷ್ಟ ಕೇಳಕ್ಕೆ ಇಷ್ಟಪಡ್ತೀನಿ. ಈ ರೋಡ್ಗಳು ಹದಗೆಟ್ಟಿದ್ದಾವೆ, ತುಂಬಾ ಅಧ್ವಾನ ಆಗಿದ್ದಾವೆ. ಈ ಎರಡು ವರ್ಷ ಆಗ್ಬಿಡ್ತಾ? ಈ ಎರಡು ವರ್ಷದೆಲ್ಲ ತವಿ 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 ಅಂತ ಪರಸ್ತ ರೋಡ್ಲಂತ. ಇದಕ್ಕಿಂತ ಮುಂಚೆ ಸರ್ಕಾರ ಇರ್ತಕ್ಕಂಥ ನಾಗೇಶ್ವರ ಬಿಡಲಾಗಿರ್ಲಿಲ್ವಾ? ಇದಕ್ಕಿಂತ ಮುಂಚೆ ಸರ್ಕಾರ ಇರ್ತಕ್ಕಂಥ ನಮ್ಮ ಆ, ನಮ್ಮ ಕೊತ್ತೂರು ಬಿಡಾಗಿಲ್ವಾ? ಅಂತ ರೋಡ್ಗಳು ಈಗ ಎರಡು ವರ್ಷ ಮಾತ್ರ ನಾನು ಬಂದಾಗ ಮಾತ್ರ ಎಲ್ಲ ಹಳ್ಳಾಗ್ಬಿಡ್ತಾ? ಹದಿನೈದು ವರ್ಷದಿಂದ ಹಳ್ಳಾಗಿ ನಿಮ್ ಕಣ್ಣು ಕಾಣಿಸಿಲ್ವಾ? ಹಾಗಾದ್ರೆ ನನ್ನ ಬದುಕು, ನನ್ನ ಪರಿಸ್ಥಿತಿ ನಿಮ್ಗೆ ಗೊತ್ತು, ಹೆಂಗಿದೆ ಅಂತ ನಿಮ್ಗೆ ಗೊತ್ತು. ಎರಡನೇ ಮಹಡಿಗೆ ಹೋದ್ರೆ ನನಗೆ ಎಷ್ಟು ಹಣ ಬಂದಿದೆ ಅಂತ ನಿಮ್ಗೆ ಗೊತ್ತು. ಈಗ ತಾನೇ ನೆಕ್ಸ್ಟ್ ಮಂಗಳವಾರ ದಿನ ಹನ್ನೆರಡು ಮುಕ್ಕಾಲಿಂದ ಒಂದು ಕಾಲವರೆಗೆ ಚರ್ಚೆ ಕರೆದಿದ್ದೀನಿ ಪಿ ಡಬ್ಲ್ಯೂ ಮಿನಿಸ್ಟರ್. ಹದಿಮೂರು ಕಡೆ ಎಂ ಡಿ ಆರ್ ನಮ್ಮ ರೋಡು ಹದಗೆಟ್ಟಿದೆ, ಮೂರು ಕಡೆ ನನಗೆ ರಾಜ್ಯ ಹೆದ್ದಾರಿ ಬಂದಿದೆ. ನಲವತ್ತಾರು ಕೋಟಿ ಬೇಕಂತ ಹಾಕಿದ್ದೀನಿ, ಇದುವರೆಗೂ ನೀವು ಅಮೌಂಟ್ ಕೊಟ್ಟಿಲ್ಲ, ಚರ್ಚೆಗೆ ಬಂದು ಕರೆದಿದ್ದೀನಿ. ಈಗ ಕೋಲಾರ್ಗೆ ಎಷ್ಟು ಬಂದಿದೆ, ಮಾಲೂರ್ಗೆ ಎಷ್ಟು ಬಂದಿದೆ, ಅಂಡ್ ಬಂಗಾರಪೇಟೆಗೆ ಎಷ್ಟು ಬಂದಿದೆ, ಕೆ ಜಿ ಎಫ್ ಎಷ್ಟು ಬಂದಿದೆ ಅಂತ ಅದನ್ನು ಜಾಯಿಂಟ್ ಮಾಡಿ ಹಾಕಿದ್ದೀನಿ. ಇವರಿಗೆಲ್ಲ ಇಷ್ಟು ಕೊಟ್ಟು ನನಗೆ ಎಷ್ಟು ಕಮ್ಮಿ ಕೊಟ್ಟಿದ್ದೀರಾ? ಈಗ ನನ್ನ ಸರ್ಕಾರ ಇಲ್ಲ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು, ನನ್ನ ಪರಿಸ್ಥಿತಿ ಏನಿದೆ ನಿಮ್ಗೆ ಚೆನ್ನಾಗಿ ಗೊತ್ತು, ನಾನು ಯಾವ ಪರಿಸ್ಥಿತಿ ಅನುಭವಿಸ್ತೀನಿ ನಿಮ್ಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ಕರ್ಕೊಂಡ್ಬಂದು ಈ ತರ ಅವಮಾನ ಮಾಡೋದು ನಿಮ್ಗೆ ಒಳ್ಳೇದಲ್ಲ. ಯಾಕಂದ್ರೆ ನಿಮ್ಮ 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 ಶಾಸಕರ ಬಗ್ಗೆ ನಿಮ್ಗೆ ಗೊತ್ತಿದೆ, ನಿಮ್ಮ ಪರಿಸ್ಥಿತಿ ನನ್ನ ಹತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಇರೋದ್ರಲ್ಲಿ ಹಂಚ್ಕೊಂಡು ತಿಂತಾ ಇದ್ದೀನಿ, ಇರೋದ್ರಲ್ಲಿ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ತಿಂತಾ ಇದ್ದೀನಿ ನಾನು. ನನ್ನ ಪರಿಸ್ಥಿತಿ ಕೆಟ್ಟ ಕೆಟ್ಟ ಅವಧಿ ನನ್ನ ಶಾಸಕರು ಮಾಡಿದ್ದೀನಿ. ಅದೊಂದು ಕಡೆ ನೋವು ನನಗೆ ನನ್ನ ಪರಿಸ್ಥಿತಿಯಲ್ಲಿ. ಈಗ ಇದೇ ಪಂಚಾಯತಿಗೆ ಇದೇ ಪಂಚಾಯತಿಗೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಅಮೌಂಟ್ ಹಾಕಿ ನಾನು ಎಲ್ಲೇನಂತ ಲಿಸ್ಟ್ ತರ ಕೇಳಿದ್ದೆ ಅವಾಗಲೂ ಕಾರಲ್ಲಿ.
ಜೀವಾರಂಡಲ್ಲಿ ಕೇಳ್ತಾ ಇದ್ರು ಬಂದು, ಅಂಬೇಡ್ಕರ್ ಭವನ ಹಾಕಿದೀನಿ, ರೋಡ್ ಹಾಕಿದೀನಿ, ಸಿನಿಯಾಪಲ್ಲಿಗೆ ರೋಡ್ ಹಾಕಿದೀನಿ, ಬ್ರಿಡ್ಜ್ ಹಾಕಿದೀನಿ. ನೀವು ಓಡಾಡ್ತಾ ಇದ್ರಲ್ಲ ಈಗ ಯಾವ್ದು ಹೇಳಿ, ಕೆ ಬೈ ರೋಡ್ ಹದಿಮೂರು ಕೋಟಿ ಅರವತ್ತು ಲಕ್ಷ ರೋಡ್ ಎಲ್ಲಿಂದ ಬಂತಿದ್ದು? ಈ ರೋಡ್ ನಿಮ್ದಲ್ಲ ಹಂಗಾರೆ? ಅಭಿವೃದ್ಧಿ ಹಾಗೆ ಅಲ್ವಾ ಹಂಗಾರೆ? ಇದಕ್ಕಿಂತ ಮುಂಚೆ ನಾಗೇಶ್ ಪಳ್ಳಿದಾಗ ಯಾರು ಬಿದ್ದು ಸತ್ಯ ಅಲ್ವಲ್ಲ ಹಂಗಾರೆ ನಾವು? ಅವಾಗ ನಮ್ಮ ಕಣ್ಣು ಕಾಣಿಸಿಲ್ವ ಹಂಗಾರೆ? ಇನ್ನೂ ನಾನು ಇನ್ನೂ ಬೇಬಿ, ಇನ್ನೂ ಮಗು, ನಾನು ಎರಡು ವರ್ಷ ಆಗಿದೆ ಬಂದು ಇರೋದ್ರ ಹಚ್ಕೊಂಡು ತಿಂತಾ ಇದ್ದೀನಿ ನಾನು. ನಿಮ್ಗೆ ಗೊತ್ತು ಇದೆಯೋ ಇಲ್ಲ ಅಂತ ನಿಮ್ಗೆ ಗೊತ್ತು. ಈಗ ತಾನೇ ನಿಮ್ಮ ಮನೇಲಿ ಕೇಳಿದ್ರಿ ನನ್ನ, ಏನ್ ಕೇಳಿದ್ರಿ? ಎಲ್ಲಾ ಪಂಚಾಯತಿಯರು ಕೇಳಿದ್ರಿ, ನರೇಗಾದಲ್ಲಿ ಬಿಲ್ಡಿಂಗ್ ಮಾಡಿ ಸರ್, ನರೇಗಾದಲ್ಲಿ ಬಿಲ್ಡಿಂಗ್ ಮಾಡಿದ್ರಿ, ನಿಮ್ಮ ಏನಾದ್ರು ಮಾಡ್ಕೊಳ್ಳಿ ಸರ್. ನಾನು ಹೇಳಿದೆ, ಆ ಸಮಯದಲ್ಲಿ ಬಂದು ಅನೌನ್ಸ್ ಮಾಡ್ತೀನಿ ಹೋಗಿ ಅಂತಂದೆ. ಹೌದಾ ಹೇಳಿಲ್ವಾ? ಹತ್ತು ಲಕ್ಷ ರೂಪಾಯಿ ಪೀಠೋಪಕರಣಗಳನ್ನ ಒಳಗಡೆ ಏನ್ ಇಂಟೀರಿಯರ್ ಬಿಟ್ಬಿಟ್ಟಿದ್ರಿ ನೀವು, ಹತ್ತು ಹತ್ತು ಲಕ್ಷ ಹದಿನೈದು ಲಕ್ಷ ಆಗುತ್ತೆ ಏನಕ್ಕೆ ಪೀಠೋಪಕರಣಕ್ಕೆ. ಅದಕ್ಕೆ ಆನಂದ್ ರೆಡ್ಡಿ ಅವರು ಹೇಳಿದ್ದೀನಿ, ಬೆಳಗ್ಗೆ ಕೂಡ ಅವ್ರಿಗೆ ಹೇಳಿದ್ದೀನಿ, ಅವರ ಸಮ್ಮುಖದಲ್ಲಿ ಅವ್ರ ಇದರಲ್ಲಿ ನಾನು ಅಮೌಂಟ್ ಹಾಕಿ ಅನುದಾನ ಹಾಕಿ ನಾಳೆಯಿಂದ ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ನಂದದು. ಇವತ್ತು ಕೆ ಬೈ ಪಿ ರೋಡ್ ನಿಮ್ ಚೆನ್ನಾಗಿ ಗೊತ್ತಾನೆ, ಹೌದಾ? ಇವತ್ತು ಹೆಂಗಿದೆ? ಹದಿಮೂರು ಕೋಟಿ ಅರವತ್ತು ಲಕ್ಷ ರೋಡ್ ಹೆಂಗಿದೆ ಅದು? ಅರ್ಥ ಆಯ್ತು ನನಗೆ. ಸೊ ಯಾಕೆಂತಂದ್ರೆ ನನಗೆ ಈ ಪಂಚಾಯತಿ ಬರ್ಬೇಕಾದ್ರೆ ಇಪ್ಪತ್ತೆಂಟರಲ್ಲಿ ಇರ್ತಕ್ಕಂಥ ಪಂಚಾಯತಿ ಅತಿ ದೊಡ್ಡ ಪಂಚಾಯತಿ ನನಗಿದು. ನನಗೂ ಖಂಡಿತವಾಗ್ಲೂ ನಿಮಗೆ ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ಮಾಡ್ಬೇಕು, ಬಟ್ ನನ್ನ ಪರಿಸ್ಥಿತಿ ಸರಿ ಇಲ್ವೇ? ನನ್ನ ಪರಿಸ್ಥಿತಿ ನನ್ನ ಪರಿಸ್ಥಿತಿ ಅಲ್ಲ, ಎಪ್ಪತ್ತೆರಡು ಜನ ಶಾಸಕರು, ಎಪ್ಪತ್ತೆರಡು ಜನ, ಒಬ್ಬರು ಕೆ ಎಚ್ ಮುನಿಯಪ್ಪ ಬಿಟ್ಟು ಎಪ್ಪತ್ಮೂರು, ಎಪ್ಪತ್ತೆರಡು ಜನ ಶಾಸಕರು ಗೋಳು ಇದೇ ಆಗಿದೆ. ಏನೋ ಅನ್ಕೊಂಡು ಬಂದ್ವಿ, ಏನೋ ಎಂ ಎಲ್ ಎ ಗಿರಿ ಹಂಗಿರ್ತದೆ ಅಂತ. ಇಲ್ಲಿ ಎಪ್ಪತ್ತೆರಡು ಜನ ಹೊಸ ಶಾಸಕರು, ಎಪ್ಪತ್ತೆರಡು ಜನ ಊಟ ಸೇರಿ ಅನ್ಕೊಂತೀವಿ. ಏ ಎಪ್ಪತ್ತೆರಡು ಜನ ಅರವತ್ತೈದು ಜನ ಗೆಲ್ಲಲ್ಲ ಕಣ ನಾವು ಅಂತ. ಯಾಕೆ ಹೇಳಿ? ನಮ್ಮ ಪರಿಸ್ಥಿತಿ ಹಂಗಿದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ. ನೀವು ಕರೆದಾಗ ಬಂದು ಹೊಸ ಬಟ್ಟೆ ಹಾಕೊಂಡು ಬಂದು ಮೈಕಲ್ಲಿ ಮಾತಾಡೋದು ಬಿಟ್ರೆ ಇಡೀ ನನ್ನ ಕರ್ನಾಟಕ ರಾಜ್ಯದಲ್ಲಿ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನನ್ನ ನನ್ನ ಕೂತಿರ್ತಕ್ಕಂಥ ಸ್ನೇಹಿತರಿಗೂ ಗೊತ್ತು. ಸೊ ಅದರಿಂದ ಖಂಡಿತವಾಗ್ಲೂ ತಾಳ್ಮೆಯಿಂದ ಇದ್ರೆ ನಾವು ಖಂಡಿತವಾಗಿ ನಾವು ಗೆದ್ದೇ ಗೆಲ್ತೀವಿ. ತಾಳ್ಮೆನ ಕೆಡಿಸ್ಕೊಂಡಿದೀವಿ ಅಂದ್ರೆ ಖಂಡಿತ ನಾವೇನಾಗುತ್ತೆ, ರಾಜಕಾರಣದಲ್ಲಿ ಎಡವಟ್ಟು ಮಾಡ್ಕೊಂತೀವಿ. ಅದರಿಂದ ನಾನು ಕೂಡ ತುಂಬಾ ತಾಳ್ಮೆಯಿಂದ ಇದ್ದೀನಿ. ಇವತ್ತೆಲ್ಲ ನಾಳೆ ನಮ್ಗೆ ಒಳ್ಳೆ ಕಾಲ ಬಂದೇ ಬರುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಇವತ್ತು ನನಗೆ ಗೊತ್ತಿದೆ, ಎರಡನೇ ಮಾಡಿಗಿದ್ದು ಇನ್ನೂರ ಹತ್ತೊಂಬತ್ತನೇ ರೂಮ್ಗೆ ಹೋಗ್ಬಿಟ್ರೆ ನೀವು ಒಂದು ಲೆಟರ್ ಕೊಟ್ರೆ ನಮ್ಮ ಅನುದಾನ ಎಷ್ಟು ಮಂದಿ ಕೊಡಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಬರ್ತದೆ. ನಾನು ಬಚ್ಚಿಟ್ಕೊಂಡು ತಿನ್ನೋ ಪರಿಸ್ಥಿತಿ ಏನಿಲ್ಲ. ಈ ಏಳ ಅವಚೇಷ ಸೀನೊಬ್ಬನಿಗೆ ಮೋಸ್ಕೊಂಡ್ ಬೈಕೆ ಅಂತ ಪರಿಸ್ಥಿತಿ ಏನಿಲ್ಲ. ನನ್ನ ಪರಿಸ್ಥಿತಿನ ನೀವು ಎರಡನೇ ಮಾಡಿಗೆ ಹೋದ್ರೆ ಗೊತ್ತಾಗುತ್ತೆ ನನ್ನ ಪರಿಸ್ಥಿತಿ, ಈ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಯಾವ ಮಟ್ಟದ ದಿಕ್ಕಿಗೆ ಹೋಗ್ತಿದೆ ಅಂತ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಅವಾಗ ಅವಾಗ ವಿಧಾನಸೌಧಕ್ಕೆ ಭೇಟಿ ಕೊಟ್ರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ, ನಮ್ಮ ಪರಿಸ್ಥಿತಿ ಗೊತ್ತಾಗ್ತದೆ. ಇವತ್ತು ನಮ್ಮ ಹತ್ರ ಅಕ್ಕಿ ಕೊಡ್ಲಿಕ್ಕೆ ಅಕ್ಕಿ ಇಲ್ಲ, ವರ್ಷ ಅರ್ಥ ಮಾಡ್ಕೊಳ್ಳಿ. ಇನ್ನು ಎರಡು ಮೂರು ತಿಂಗಳು ಹೋದ್ರೆ, ಈಗ ನನ್ನ ವಿಶೇಷವಾಗಿ ಲೆಟರ್ ಹಾಕಿದಾರೆ ಸಿ ಎಂ ಅವ್ರು ನಮ್ಗೆ, ಏನಂತಂದ್ರೆ ನಿಮ್ಮ ಅನುದಾನದ ಇಪ್ಪತ್ತೆರಡು ಪರ್ಸೆಂಟ್ ಟೀಚರ್ಗೆ ಶಿಕ್ಷಕರಿಗೆ ಸಂಬಳ ಕೊಡಿ, ಸಂಬಳ ಕೊಡಿ ಅಂತ ನಮ್ಗೆ ಲೆಟರ್ ಹಾಕಿ, ನಮ್ಮ ಅನುದಾನದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ನೀವು ತಗೊಂತೀವಿ ವಾಪಸ್ ಅಂತ ಹೇಳಿದ್ದಾರೆ. ನೀವು ಸ್ವಲ್ಪ ಅರ್ಥ ಮಾಡಿ ಯಾವ ಮಟ್ಟದಲ್ಲಿ ಇದೀವಿ ನಾವು. ನೀವು ಅವಾಗಲೇ ನಮ್ಮ ಮನೆ ಹೇಳ್ತಾ ಇದ್ದ ಏನಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ఏమో దోసుకుని పోతాడ్రా ಅಂತ అయితే తెలిసింది, పెళ్లి అయితే తెలిసింది, ఆ సంసారం లెక్క ఎట్లా అర్థమైంది. పెళ్ళి కొత్త ఏడాది ఎట్లుంటా పుచ్చుకు పుచ్చుకు పుచ్చుకొని ఏడాది వెనక వెళ్ళిపోతా.
ಇವತ್ತು ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು, ಯಾಕಂದ್ರೆ ನಾನು ಹೇಳ ನನ್ನ ನೋವು ನಿಮ್ಗೆ ಹೇಳೇ ಗೊತ್ತಾಗತ್ತೆ. ನಾನು ಇಲ್ಲಿ ತನಕ ಹೇಳ್ಬಾರ್ದು ಹೇಳ್ಬಾರ್ದು ಅನ್ಕೊಂಡು ಹೋಗ್ತಾ ಇದ್ದೀನಿ, ಹೇಳ್ಬಾರ್ದು. ಈಗ ಈ ಗುಂಕಲ್ ಪಂಚಾಯತಿಗೆ ನಾನು ಸಾಕಷ್ಟು ಅನುದಾನವನ್ನ ಬೈಫರ್ಗೇಷನ್ ಮಾಡಿದ್ದೀನಿ. ಐಮಾಸ್ ಲೈಟ್ಸ್ ಹಿಡಿದು ಪಾಯಸ್ನಳ್ಳಿಗೆ ಐಮಾಸ್ ಲೈಟ್ ಹಾಕಿದ್ದೀನಿ. ಉದ್ಘಾಟನೆಗೆ ರೆಡಿ ಆಗ್ಬೇಕಲ್ಲಿ ಹೋಗ್ಬೇಕು ಅದಲ್ವಾ? ಪಂಚಾಯತ್ ಎಲ್ಲ ಪಂಚಾಯತಿ ಕಡೆಯಿಂದ ಸುಮಾರು ಒಂಬತ್ತು ಕಡೆ ಹಾಕ್ಸಿದ್ದೀನಿ ಅದನ್ನ. ಈಗ ನಿಮ್ಗೆ ನಿಮ್ಗೆಲ್ಲರೂ ವಾಟರ್ ಫಿಲ್ಟರ್ ಹಾಕ್ಸಿದ್ದೀನಿ, ರೋಡಲ್ಲಿ ಹಾಕ್ಸ್ತಾ ಇದ್ದೀನಿ. ಈಗ ಉಂಡೆ ನಂತರ ಪಂಚ್ಕೊಂತೀನಿ ಲೇನ್ ನಾನು ಪಂಚ್ಕೊಂತೀನಿ ಐತಿ. ಸೊ ಅದರಿಂದ ನಾನು ನಿಮ್ಗೆ ಹೇಳೋದಂತಂದ್ರೆ ನಾನು ಕೈ ಮುಗಿದು ಕೇಳ್ಕೊತೀನಿ, ನಾನು ಕೈ ಮುಗಿದು ಕೇಳ್ಕೊತೀನಿ. ಈಗ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವ್ಯಾರು ತಾರತಮ್ಯ ಮಾಡೋದು ಬೇಡ. ಅಭಿವೃದ್ಧಿ ಸಮೃದ್ಧಿ ಮಗನಿಗೋ ಮಗಳಿಗೋ ಮದುವೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಅದನ್ನೇ ಅಭಿವೃದ್ಧಿ ಅಂತ ಬಂದಾಗ ಇಡೋ ಸರ್ವತೋಮುಖ ಮುಳುಬಾಗಿಲಾಗತಕ್ಕಂಥ ಅಭಿವೃದ್ಧಿ. ನಾನು ಒಂದೇ ಪ್ರಶ್ನೆ, ಕಟ್ಟ ಕಡೆ ಪ್ರಶ್ನೆ ಕೇಳೋದು, ಎಲ್ಲ ಯೂಟ್ಯೂಬರ್ಸ್ ಒಂದು ಪ್ರಶ್ನೆ ಕೇಳ್ತೀನಿ. ರೋಡ್ಗಳಿಗೆ ನೀವು ಅದು ಮಳೆ ಬಿದ್ದ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಹಾಕ್ತಿರಲ್ಲ, ವಿಡಿಯೋ ಹಾಕ್ತಿರಲ್ಲ, ಅದು ಸಮೃದ್ಧಿ ಪೀಡಲ್ಲಿ ಹಳ್ಳ ಆಗ್ಬಿಡ್ತಾ? ನಾಗೇಶ್ ಪೀಡಲ್ ಆಗಿಲ್ವಾ? ಕೊತ್ತೂರು ಪೀಡಲ್ ಆಗಿಲ್ವಾ? ಅಂಬರೀಶ್ ಪೀಡಲ್ ಆಗಿಲ್ವಾ? ಹದಿನೈದು ವರ್ಷಗಳಿಂದ ಇಲ್ಲದ ಹಳ್ಳ ಹೀಗೆ ಆಗ್ಬಿಡ್ತಾ? ಎಂಬತ್ತ ಆರು ಎಂಬತ್ತಾರು ರೋಡ್ಗಳು, ಏಯ್ಟಿ ಸಿಕ್ಸ್ ರೋಡ್ ಅಪ್ರೂವಲ್ ಮಾಡ್ಕೊಂಡ್ ಬಂದಿದ್ದೀನಿ. ನನಗೆ ನಲವತ್ತಾರು ಕೋಟಿ ಅಮೌಂಟ್ ಕೊಡಿ. ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ನನಗೆ ಒಂದು ಚೂರು ಕೂಡ M D R main district roads ಎಲ್ಲೂ ಮಿಸ್ಟೇಕ್ ಆಗದಂಗೆ ಕೆಲಸ ಮಾಡ್ತೀನಿ ಸರ್ಕಾರ ಕೇಳಿದ್ದೀನಿ. ಸರ್ಕಾರ ಆರ್ಥಿಕ ಅನುಗುಣವಾಗಿ ನಿಮಗೆ ಸ್ಪಂದಿಸ್ತೀವಿ ಅಂತ ಲೆಟರ್ ಹಾಕವ್ರಿ. ಆ ಲೆಟರ್ ಅಲ್ಲಿ ಹೇಳಿದ್ದೀನಿ, ಇದು ನನಗೆ ಸಮಂಜಸವಾಗಿಲ್ಲ, ನೀವು ಚರ್ಚೆಗೆ ಬನ್ನಿ ವಿಧಾನಸೌಧದಲ್ಲಿ ಕರೆದಿದ್ದೀನಿ. ನಾಳೆ ಮಂಗಳವಾರ ಎರಡು ಗಂಟೆ ಟಿವಿ ನೋಡಿ ನನಗೂ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಗಲಾಟೆ ಆಗುತ್ತೆ. ಯಾಕೆ ಹೇಳಿ? ಚರ್ಚೆ ಕರೆದಿದ್ದವ್ ನಾನು. ಯಾಕೆ ಅನ್ಯಾಯ ಮಾಡ್ತಿದ್ದೀನಿ ನಮ್ಗೆ? ನನ್ನ ಮೂರು ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ಬರ್ತಕ್ಕಂಥ ಪ್ರದೇಶ. ನಮ್ಮ ಮೂರು ಬಿಟ್ರೆ ಆಂಧ್ರ ಮತ್ತು ತಮಿಳುನಾಡಿಗೆ ಹೋಗ್ತೀವಿ. ನಮ್ಮ ಹತ್ರ ನಮಗೆ ಅನ್ಯಾಯ ಆಗ್ತಾ ಇದೆ, ಅಮೌಂಟ್ ಕೊಡಿ, ಅಮೌಂಟ್. ಅವ್ರು ಏನ್ ಹಾಕೋರು ನನಗೆ? ನನ್ನ ಆರ್ಥಿಕ ಅನುಗುಣವಾಗಿ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಸಮಾಧಾನ ಇಲ್ಲ, ನಿಮ್ಮ ಹತ್ರ ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ನನ್ನ ಲೆಟರ್ ಅವ್ರು ಕೇಳಿದೆ, ನಮ್ಗೆ ಇನ್ನೂ ಕೊಡಂತ ಆಯ್ತಲ್ವಾ? ಸೊ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ದೀರಿ, ಶಾಸಕರಾಗಿ ಮಾಡಿದಿರಿ, ನನ್ನ ಸತ್ರು ಶಾಸಕರೇ, ಬದುಕು ಶಾಸಕರೇ, ಇಲ್ಲಿ ಹೋದ್ರು ಶಾಸಕರೇ, ನನ್ನ ಶಾಸಕರೇ, ಹೌದಾನೆ? ಇರೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿ ನಿಮ್ಮ ಹತ್ರ ಬೇಷರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು, ಶತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಾನು. ಅದಲ್ಲ, ಇಲ್ಲಿಂದ ನಾನು ಜೆ ಸಿ ಬಿ ಎತ್ಕೊಂಡು, ಇಟಾಚಿ ಎತ್ಕೊಂಡು ಎತ್ಕೊಂಡು ಮೋಸ್ಕೊಂಡು ಹೋಗಿ ಇಲ್ಲಿ ಬಂದಿಲ್ಲ ಇಲ್ಲಿ ಖಂಡಿತವಾಗ್ಲು. ಯಾಕಂದ್ರೆ ನಂದೇ ಅಂತ ಉದ್ದಿಮೆ ಇದೆ. ಅದರಿಂದ ನಾನು ಕೈ ಮುಗಿದು ಕೇಳ್ತೀನಿ, ನೀವೇನ್ ಭಿಕ್ಷೆ ಕೊಟ್ಟಿದ್ದೀರಿ, ನೀವೇನ್ ಶಾಸಕರಾಗಿ ಮಾಡಿದಿರಿ, ಖಂಡಿತವಾಗ್ಲೂ ಕಿಂಚಿತ್ತು ಅಗೌರವ ಮಾಡ್ದಂಗೆ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿನ ನಾನು ಖಂಡಿತವಾಗ್ಲೂ ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ, ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ. ನಾನು ನಂಬಿ, ಯಾಕಂದ್ರೆ ನಮ್ಮ ಪರಿಸ್ಥಿತಿ, ಇಡೀ ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ಯಾಕಂದ್ರೆ ನಾವು ನಿಮ್ಗೆ ಒಂದೇ ವಿಷಯ ಗೊತ್ತಿಲ್ಲ, ఇంటికి సంసారానికి కావాల్సింది మూడు లక్షలు, ఎవ్రీ మంత్ కావాల్సింది మూడు లక్షలు అమౌంట్ సంసారానికి. మొదలు వస్తా ఉన్నది రెండు లక్షలు, ఒక లక్ష ఏడాది ఏడాది అప్పు చేస్తా ఉన్నాం. ಅಂದ್ರೆ ನಮ್ಮ ಸರ್ಕಾರ ಅಪ್ ಮಾಡ್ತಾ ಇದೆ. ಸೊ ಅದರಿಂದ ನಿಮಗೂ ನಾಗರಿಕರಿಗೂ ಇದು ಗೊತ್ತಾಗಬೇಕು ಇವತ್ತು ಪರಿಸ್ಥಿತಿ ಹೆಂಗೆ ಅಂತ. ಓ ಎಮ್ ಎಲ್ ಎ అంటే అయిపోయి కదా, ಸೊ ಅದರಿಂದ మీరు కూడా నా బాధ అర్థం చేసుకుంటారు. మీ బిడ్డ నేను నన్ను కూడా అర్థం చేసుకోండి, నా బాధ అర్థం చేసుకుంటారు. దయచేసి ఈ బిల్డింగ్కి అయినంత త్వరగా ನಾನು ವಿಶ್ವ ಆದಷ್ಟು ಬೇಗ ನೀನು ಲೆಟರ್ ಮಾಡ್ಕೊಂಡು ಇದನ್ನ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಅರುಣ ಒಳಗಡೆ ವುಡ್ ವರ್ಕ್ ಇಂದ ಹಿಡಿದು ಟೋಟಲ್ ಕಂಪ್ಲೀಟ್ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಂದು. ಓಕೆ, ಎಲ್ಲಿ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಇವರು ಗ್ಯಾರಂಟಿ ಅಧ್ಯಕ್ಷ ಹೇಳ್ದಂಗೆ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಹೊಸ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ರೋ ಎಲ್ಲಾ ಕಡೆ ನನ್ನ ಅನುದಾನದಿಂದ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ನಾನು ಕೊಡ್ತಾ ಇದ್ದೀನಿ. ಎಲ್ಲಾ ಬಿಲ್ಡಿಂಗ್ಸ್ಗೂ ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಶಾಸಕ ಸುಮ್ಮನೆ ಇರೋಕ್ಕಾಗಲ್ಲ, ನಾನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಸಭೆಗೆ ಆಹ್ವಾನ ಮಾಡಿ ಸೊ ನನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಎಚ್ಚರ ಮಾಡಲಿಕ್ಕೆ ಇನ್ನು ಎರಡು ವರ್ಷ ಖಂಡಿತವಾಗ್ಲೂ ನಾನು ಇಲ್ಲೇ ಇದ್ದು ಶತ ಪ್ರಯತ್ನವನ್ನ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ನಡಿಗೆ ಹಳ್ಳಿ ಕಡೆಗೆ, ನನ್ನ ನಡಿಗೆ ಹಳ್ಳಿ ಕಡೆಗೆ ಅಂತ ಹೇಳ್ತಾ ಈ ಸೆಷನ್ ಮುಗಿದ ಕೂಡಲೇ ನಾನು ಡೇಟ್ ಫಿಕ್ಸ್ ಮಾಡ್ಕೊಂಡು ಫೆಬ್ರವರಿ ತಿಂಗಳಲ್ಲಿ ಮುಗಿದ ತಕ್ಷಣ ಎಲ್ಲ ನನ್ನ ಅಧಿಕಾರಿಗಳನ್ನ ಇಟ್ಕೊಂಡು ಏನೇನ್ ಬೇಕೋ ಎಲ್ಲ ರೀತಿ ಸರ್ಕಾರ ರೆಡಿ ಮಾಡ್ಕೊಂಡು ಸೊ ಖಂಡಿತವಾಗ್ಲೂ ಅಲ್ಲೇ ಬಂದು ಹಳ್ಳಿ ಕಡೆ ನಾನು ಎಷ್ಟೆಷ್ಟು ಐಮಾಸ್ ಇದೆ, ಎಷ್ಟು ವಾಟರ್ ಫೀಲ್ಡ್ ಇದೆ ಅಂತ ಅಲ್ಲೇ ಸ್ಪಾಟ್ ಅಪ್ಲೋಡ್ ಕೊಟ್ಟು ಖಂಡಿತ ಬರ್ಲಿಕ್ಕೆ ನಾನು ರೆಡಿ ಇದೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಪ್ರಮುಖ ಗುಮ್ಮಕಲ್ ಪಂಚಾಯತ್ ಎಲ್ಲ ನಾಯಕರು ಕೂಡ ನಾನು ಅನ್ಸುತ್ತಾ ಸೊ ಖಂಡಿತ ಅನ್ಸುತ್ತಾ ನಮ್ಮ ನಿಮ್ಮ ಒಂದು ಏನು ಅವಾಗಲೇ ನಮ್ಮ ಪ್ರಕಾಶ್ ಹೇಳ್ತಾ ಇದ್ರಲ್ಲ, ಏನು ಗಲಾಟೆ ಇದಕ್ಕೆ ಯಾವ ದಯವಿಟ್ಟು ಯಾರು ಒತ್ತು ಕೊಡಬೇಡಿ. ರಾಜಕಾರಣದಲ್ಲಿ ಮಾತಾಡ್ತೀನಿ ಕೇಳಿ, ದ್ವೇಷ ರಾಜಕಾರಣ ಯಾರು ಮಾಡಿದ್ರೆ ಕರ್ನಾಟಕದಲ್ಲಿ ಇರೋರು ಯಾರು ಉಳಿದಿಲ್ಲ. ದ್ವೇಷ ರಾಜಕಾರಣಕ್ಕೆ ನಾವು ನಾಂದಿ ಆಗ್ಬಾರ್ದು. ಬೇರೆ ನಾವು ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳು, ನಾವು ಅಷ್ಟು ಅಷ್ಟು ಓದಿರ್ತಕ್ಕಂಥವ್ರು ನಾವು, ನಾವು ಅದಕ್ಕೆ ಪ್ರಚೋದನೆ ಮಾಡಕ್ ಹೋಗ್ಬಾರ್ದು ನಾವು. ಯಾಕಂದ್ರೆ ಗುಂಕಲ್ ಪಂಚಾಯತಿ ಗೊತ್ತು ಸೂಕ್ಷ್ಮ ಅಂತ. ಅಂದ್ರೆ ಜೂನ್ ಪರ್ಯಂತ ನಾವು ಒಂದೊಂದು ಮಾತು ಹೇಳ್ತೀನಿ ಅಕ್ಕಂದಿರಿಗೆ, ನಾವು ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿನ. ಇಲ್ಲಿ ಕೈ ಎತ್ತಿ ನೋಡೋಣ, ಹೋಗಲ್ಲ ಅಂತ ದೇವಸ್ಥಾನ ಬೇಲೆ ಕೈ ಎತ್ತಿ ನೋಡೋಣ, ಎಲ್ಲ ಹೋಗ್ತೀವಿ. ಹೋಗೋದ್ ಮಧ್ಯೆ ರಾಜಕಾರಣ ಬಂದಾಗ ಯಾವ್ದೋ ಮೆಂಬರ್ ಎಲೆಕ್ಷನ್ ಬಂತು, ತಾಲೂಕ್ ಪಂಚಾಯತ್ ಬಂತು, ಜಿಲ್ಲಾ ಪಂಚಾಯತಿ ಬಂತು, ಎಂ ಪಿ ಬಂತು, ಎಂ ಎಲ್ ಎ ಬಂತು, ಓಟ್ ಹಾಕೊಂಡು ಮನೆಗೆ ಬರ್ತಿದ್ದಾನೆ. ದ್ವೇಷ ಏನಕ್ಕೆ ಬೇಕು? ರಾಜಕಾರಣ ಅನ್ನೋದು ದಿನಕ್ಕೊಂದು ಒಂದು ಒಂದು ತುತ್ತು ಅಷ್ಟೇ ಅದು ರಾಜಕಾರಣ ಜೀವನ ನಮ್ಗೆ. ನಮ್ಗೆ ಕೂಲಿ ನಾಲಿ ಮಕ್ಕಳು ಮರಿ ಹಸು ಕರು ಬೆಳೆ ಎಲ್ಲ ಇದ್ದಾನೆ, ಅದ್ರ ಮಧ್ಯದಲ್ಲಿ ರಾಜಕಾರಣ ಅಷ್ಟೇ ಇದು. ಕೆಲವರು ಅದಕ್ಕೋಸ್ಕರ ಹುಟ್ಟಿರ್ತಾರೆ, ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡಕ್ ಹುಟ್ಟಿರ್ತಾರೆ, ಅವ್ರು ನಾವಲ್ಲ ತಾನೆ, ಹೌದಾನೆ? ಈಗ ನನಗೆ ನನ್ನ ಕಮಿಟ್ಮೆಂಟ್ಸ್, ನನ್ನ ಕೆಲಸ, ನನ್ನ ಕಾರ್ಯ, ನನ್ನ ವೈಕ ಎಲ್ಲ ಇದೆ ತಾನೆ, ಅದ್ರ ಮಧ್ಯೆ ರಾಜಕಾರಣ ತಾನೆ ನಮ್ಗೆ. ನಾನು ನಿಮ್ಗೆ ಹೇಳೋದಷ್ಟೇ, ರಾಜಕಾರಣ ರಾಜಕಾರಣ ಬಂದ ರಾಜಕಾರಣ ಮಾಡ್ಕೊಳ್ಳಿ. ಅದು ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡಿದ್ರೆ ಅವ್ನು ತುಂಬಾ ದಿವಸ ಬದುಕಲ್ಲ. ಹೇಗೆ ಅವ್ನು ನಿದ್ದೆ ಮಾಡಕ್ಕಾಗಲ್ಲ, ನಿದ್ದೆ ಮಾಡಕ್ಕಾಗಲ್ಲ ಅವನು ವಾಡಾಡ್ಬೋಯ ನಿದ್ದೆ ಮಾಡಕ್ಕಾಗಲ್ಲ. ರಾಜಕಾರಣವನ್ನ ರಾಜಕಾರಣ ತರ ಮಾಡಿ ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡಕ್ ಹೋಗ್ಬಿಟ್ಟು ಕೈ ಮುಗಿತೀನಿ. ಹೌದಾನೆ? ಹೌದಾ? ರಾಜಕಾರಣದಲ್ಲಿ ನಮ್ದೇನು ಅದು ಊಟದಲ್ಲಿ ಈಗ ಯಾವ್ದೋ ಒಂದು ಮದುವೆಗೆ ಹೋಗ್ತೀವಿ, ಮದುವೆಗೆ ಹೋಗ್ತೀವಿ, ರೈಸ್ ಫುಲ್ ಇಟ್ಬಿಡಲ್ಲ, ಒಂದು ಎಲ್ಲ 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 ತರ ಇಡ್ತಾರೆ ಎಲ್ಲ.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ನಾನು ಹೇಳೋದು ರಾಜಕಾರಣ ನಾವು ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋದು ಬೇಡ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ತಮ್ಮೆಲ್ರಿಗೂ ಯಾಕಂದ್ರೆ ಸಾಕಷ್ಟು ಬಾರಿ ಪ್ರಕಾಶ್ ಪಂಚಾಯತಿ ಬಗ್ಗೆ ಕಾಳಜಿ ಕೇಳಿದ್ದಾರೆ, ಅದ್ ಬೇಕು ಇದ್ ಬೇಕು ಅಂತ ಕೇಳಿದ್ದಾರೆ. ತಪ್ಪಿಲ್ವಾ ಕೇಳೋದು ತಪ್ಪಿಲ್ಲ. ಯಾಕೆ ಹೇಳಿ? ನಾನು ಓಟ್ ಕೊಟ್ಟಿದ್ದೆ, ಕೇಳಿ ತಪ್ಪಿಲ್ಲ. ಪರಿಸ್ಥಿತಿ ಹಂಗಿಲ್ವೇ? ಪರಿಸ್ಥಿತಿ ಹಂಗಿಲ್ವೇ? ಸೊ ಅದರಿಂದ ದಯವಿಟ್ಟು ನನ್ನ ಮಾತಲ್ಲಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮೆ ಇಲ್ಲ ಅಂತ ಹೇಳ್ತಾ ಮುಂದಿನ ಎರಡು ವರ್ಷದಲ್ಲಿ ಶತ ಪ್ರಯತ್ನ ಪಟ್ಟು ಕೆಲಸ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ನಾನೇನೋ ಚಕ್ಕರ್ ಹಾಕತಕ್ಕಂಥ ಎಮ್ ಎಲ್ ಎ ಅಲ್ಲ, ನೀವು ಬಿಟ್ಟು ಹೋಗ್ತಕ್ಕಂಥ ಎಮ್ ಎಲ್ ಎ ಅಲ್ಲ, ಅದಲ್ವಾ, ಮಖಮಾರಿಸಿ ಹೋಗತಕ್ಕಂಥ ಎಮ್ ಎಲ್ ಎ ಅಲ್ಲ, ನಿಮ್ ಮುಂದೆ ಇರ್ತಕ್ಕಂಥ ಎಮ್ ಎಲ್ ಎ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.